ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇದು ಕೇವಲ ಒಬ್ಬ ನಟನ ಜೀವನ ಚರಿತ್ರೆಯಲ್ಲ. ಇದು ಬಡತನ, ಹೋರಾಟ, ಅವಮಾನಗಳನ್ನ ಮೆಟ್ಟಿ ನಿಂತು ಕೋಟ್ಯಾಂತರ ಜನರ ಮನಸ್ಸನ್ನ ಗೆದ್ದ ಒಬ್ಬ ಅಸಾಮಾನ್ಯ ವ್ಯಕ್ತಿಯ ಕತೆ. ಅವರೇ ನಮ್ಮೆಲ್ಲರ ಪ್ರೀತಿಯ ಕಲಿಯುಗದ ಕುಡುಕ ಅಂತಾನೆ ಹೆಸರುವಾಸಿಯಾಗಿದ್ದ ಉತ್ತರ ಕರ್ನಾಟಕದ ಹಾಸ್ಯ ಸುಲ್ತಾನ ರಾಜು ತಾಳಿಕೋಟೆಯವರು. ಅವರ ಜೀವನ ಒಂದು ತೆರೆದ ಪುಸ್ತಕ ಇದ್ದಂತಿತ್ತು. ಆದ್ರೆ ಆ ಪುಸ್ತಕದ ಕೊನೆಯ ಪುಟ ಇಷ್ಟು ಬೇಗ, ಇಷ್ಟು ಅನಿರೀಕ್ಷಿತವಾಗಿ ಮುಗಿದು ಹೋಗುತ್ತೆ ಅಂತ ಯಾರು ಕೂಡ ಅಂದ್ಕೊಂಡೇ ಇರಲಿಲ್ಲ. ಬನ್ನಿ, ಆ ನಗುವಿನ ಹಿಂದಿದ್ದ ನೋವಿನ ಕಥೆಯನ್ನ, ಆ ಹೋರಾಟದ ಪಯಣವನ್ನ ಇಂದು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಉಡುಪಿಯಲ್ಲಿ ಒಂದು ಹೊಸ ಸಿನಿಮಾದ ಶೂಟಿಂಗ್ ಭರದಿಂದ ಸಾಗಿತ್ತು. ಯುವ ನಟ ಶೈನ್ ಶೆಟ್ಟಿ ಜೊತೆ ನಮ್ಮ ರಾಜು ತಾಳಿಕೋಟೆಯವರು ಎಂದಿನಂತೆ ತಮ್ಮ ಪಾತ್ರದಲ್ಲಿ ಲೀನವಾಗಿದ್ರು. ಸಂಜೆ ಆರು ಗಂಟೆಗೆ ಆ ದಿನದ ಶೂಟಿಂಗ್ ಮುಗೀತು. ನಾಳೆ ಸಿಗೋಣ ಅಂತ ಎಲ್ರಿಗೂ ಹೇಳಿ ತಮ್ಮ ರೂಮಿಗೆ ಹೊರಡ್ತಾರೆ. ಆದ್ರೆ ಆ ನಾಳೆ ರಾಜು ಅವರ ಪಾಲಿಗೆ ಬರಲೇ ಇಲ್ಲ. ಅದು ಮಧ್ಯರಾತ್ರಿ. ಅವರಿಗೆ ತೀವ್ರವಾದ ಎದೆನೋವು ಕಾಣಿಸ್ಕೊಳ್ತು. ತಕ್ಷಣವೇ ಅವರನ್ನ ಉಡುಪಿಯ ಪ್ರತಿಷ್ಠಿತ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ವೈದ್ಯರು ತಮ್ಮ ಕೈಲಾದ ಎಲ್ಲಾ ಪ್ರಯತ್ನವನ್ನು ಮಾಡಿದ್ರು. ಆದ್ರೆ ವಿಧಿಯಾಟವೇ ಬೇರೆಯಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಕೋಟ್ಯಾಂತರ ಕನ್ನಡಿಗರನ್ನ ನಗಿಸ್ತಾಗಿದ್ದ ಆ ಹೃದಯ ತನ್ನ ಬಡಿತವನ್ನ ಶಾಶ್ವತವಾಗಿ ನಿಲ್ಲಿಸಿಬಿಡ್ತು. ಕಾರಣ ಅವರಿಗೆ ತೀವ್ರ ಹೃದಯಾಘಾತವಾಗಿತ್ತು. ಕೇವಲ ಐವತ್ತೊಂಬತ್ತನೇ ವಯಸ್ಸಿನಲ್ಲಿ ಒಬ್ಬ ಮಹಾನ್ ಕಲಾವಿದ ತಾನು ಹೆಚ್ಚು ಪ್ರೀತಿಸ್ತಾ ಇದ್ದ ಕ್ಯಾಮರಾದ ಮುಂದಿಗೆ ತನ್ನ ಜೀವನದ ಕೊನೆಯ ದೃಶ್ಯವನ್ನ ಮುಗಿಸಿ ತೆರೆಮರೆಗೆ ಸರಿದರು. ಈ ದುರಂತ ಸುದ್ದಿ ಕೇವಲ ಅವರ ಕುಟುಂಬಕ್ಕೆ ಮಾತ್ರವಲ್ಲ, ಇಡೀ ಕರ್ನಾಟಕಕ್ಕೆ ಬರಸಿಡಿಲು ಬಡಿದಂತಾಯಿತು. ಆದ್ರೆ ಈ ಅಂತಿಮ ದುರಂತ ದೃಶ್ಯದ ಹಿಂದಿದ್ದ ಆ ಮನುಷ್ಯ ಯಾರು? ಒಂದು ಕಾಲದಲ್ಲಿ ಹೋಟೆಲ್ನಲ್ಲಿ ಟೇಬಲ್ ಒರೆಸ್ತಾ ಇದ್ದ ಹುಡುಗ ಕರ್ನಾಟಕದ ಮನೆ ಮಾತಾಗಿದ್ದಾದ್ರೂ ಹೇಗೆ? ಬನ್ನಿ, ಅವರ ಬಾಲ್ಯದ ದಿನಗಳನ್ನೊಮ್ಮೆ ನೋಡಿ ಬರೋಣ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿ ಎಂಬ ಪುಟ್ಟ ಗ್ರಾಮ. ಅಲ್ಲಿ ರಾಜೇಸಾಬ ಮುಕ್ತು ಮಸಾಬ ತಾಳಿಕೋಟಿ ಎಂಬ ಹೆಸರಿನೊಂದಿಗೆ ಹುಟ್ಟಿದಂತಹ ಈ ಹುಡುಗನಿಗೆ ಕಲೆ ರಕ್ತದಲ್ಲೇ ಬಂದಿತ್ತು. ತಂದೆ ತಾಯಿ ಇಬ್ರು ರಂಗಭೂಮಿ ಕಲಾವಿದ್ರು. ಶ್ರೀ ಗುರು ಖಾಸ್ಗತೇಶ್ವರ ನಾಟ್ಯ ಸಂಘ ಎಂಬ ನಾಟಕ ಕಂಪನಿಯನ್ನೇ ನಡೆಸ್ತಾ ಇದ್ರು. ರಾಜು ಅವರಿಗೆ ರಂಗಸ್ಥಳವೇ ಆಟದ ಮೈದಾನ, ಬಣ್ಣಗಳೇ ಆಟಿಕೆಗಳಾಗಿದ್ವು. ಆದ್ರೆ ಆ ಖುಷಿ ಹೆಚ್ಚು ದಿನ ಉಳಿಲಿಲ್ಲ. ರಾಜು ಅವರು ನಾಲ್ಕನೇ ತರಗತಿಯಲ್ಲಿದ್ದಾಗ ತಂದೆ ತಾಯಿ ಇಬ್ರು ಒಬ್ಬರ ಹಿಂದೆ ಒಬ್ಬರಂತೆ ಇಹಲೋಕವನ್ನ ತ್ಯಜಿಸ್ತಾರೆ. ಆ ಪುಟ್ಟ ಹುಡುಗ ಅನಾಥನಾಗ್ತಾರೆ. ಶಿಕ್ಷಣ ಅಲ್ಲಿಗೆ ನಿಂತು ಹೋಯ್ತು. ಬಣ್ಣದ ಲೋಕದ ಕನಸುಗಳು ಕಮರಿ ಹೊಟ್ಟೆಪಾಡಿಗಾಗಿ ಬೀದಿಗಿಳಿದು ಹೋರಾಡುವ ಪರಿಸ್ಥಿತಿ ಬಂತು. ಒಂದ್ ಕಾಲದಲ್ಲಿ ನಾಟಕ ಕಂಪನಿಯ ಮಾಲೀಕರ ಮಗನಾಗಿದ್ದ ರಾಜು ಹೋಟೆಲ್ನಲ್ಲಿ ಟೇಬಲ್ ಕ್ಲೀನರ್ ಆಗಿ, ಲಾರಿ ಕ್ಲೀನರ್ ಆಗಿ, ಗೇಟ್ ಕೀಪರ್ ಆಗಿ ಸಹ ಹೀಗೆ ಸಿಕ್ಕ ಸಿಕ್ಕ ಕೆಲಸಗಳನ್ನ ಮಾಡ್ತಾ ಹೋಗ್ತಾರೆ. ಜೀವನದ ಆ ಕರಾಳ ದಿನಗಳು, ಆ ಹಸಿವಿನ ನೋವು ಮುಂದೆ ಅವರನ್ನ ಒಬ್ಬ ಜನಸಾಮಾನ್ಯರ ಕಲಾವಿದನನ್ನಾಗಿ ರೂಪಿಸುವುದಕ್ಕೆ ಅಡಿಪಾಯವನ್ನ ಹಾಕೊಡ್ತು. ಲಾರಿ ಕ್ಲೀನ್ ಮಾಡ್ತಾಗಿದ್ದ ಆ ಕೈಗಳಿಗೆ ಮತ್ತೆ ಬಣ್ಣ ಹಚ್ಚಿಕೊಳ್ಳುವ ಹಂಬಲ, ರಕ್ತದಲ್ಲೇ ಇದ್ದ ಕಲೆ ಅವರನ್ನ ಮತ್ತೆ ರಂಗಭೂಮಿಯತ್ತ ಸೆಳೆಯುತ್ತೆ. ತಂದೆ ತಾಯಿ ಬಿಟ್ಟು ಹೋದ ನಾಟಕ ಕಂಪನಿಗೆ ಮರುಜೀವ ನೀಡುವ ಜವಾಬ್ದಾರಿಯನ್ನ ಹೆಗಲ ಮೇಲೆ ಹೊರ್ತಾರೆ. ತಾಳಿಕೋಟಕಾರು ನಾಟಕದಲ್ಲಿ ಕಿವುಡನ ಪಾತ್ರವೊಂದು ಅವರಿಗೆ ಹೆಸರು ತಂದುಕೊಡುತ್ತೆ. ಆದರೆ ಕರ್ನಾಟಕದ ರಂಗಭೂಮಿ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯವನ್ನೇ ಬರೆದಿದ್ದು ಅವರದ್ದೇ ರಚನೆಯಾದ ಕಲಿಯುಗದ ಕುಡುಕ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಈ ನಾಟಕ ಉತ್ತರ ಕರ್ನಾಟಕದಲ್ಲಿ ಒಂದು ಬಿರುಗಾಳಿಯನ್ನೇ ಎಬ್ಬಿಸಿತ್ತು. ಹೋದಲ್ಲೆಲ್ಲ ಹೌಸ್ಫುಲ್ ಆಗಿತ್ತು. ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಪ್ರದರ್ಶನಗಳನ್ನ ಕಾಣ್ತು. ಆಗ ಇಂಟರ್ನೆಟ್, ಯೂಟ್ಯೂಬ್ ಯಾವುದು ಕೂಡ ಇರಲಿಲ್ಲ. ಆದ್ರೆ ರಾಜು ತಾಳಿಕೋಟೆ ಒಬ್ಬ ಜಾಣ ಉದ್ಯಮಿಯಾಗಿದ್ರು. ಅವರು ತಮ್ಮ ನಾಟಕವನ್ನ ಆಡಿಯೋ ಕ್ಯಾಸೆಟ್ಗಳಲ್ಲಿ ರೆಕಾರ್ಡ್ ಮಾಡಿ ಮಾರಾಟವನ್ನ ಮಾಡಿದ್ರು. ಇದು ಒಂದು ಕ್ರಾಂತಿಗೆ ಸರಿ ಅಂತ ಹೇಳಬಹುದು. ಹಳ್ಳಿ ಹಳ್ಳಿಯ ಮನೆ ಮನೆಯ ಪ್ರತಿ ಚಹಾದಂಗಡಿಯಲ್ಲೂ ಕಲಿಯುಗದ ಕುಡುಕನದ್ದೇ ಮಾತು, ಆತನದ್ದೇ ಧ್ವನಿ. ರಾಜು ತಾಳಿಕೋಟೆ ಕೇವಲ ನಟನಾಗಿ ಉಳಿಲಿಲ್ಲ, ಅವರು ಉತ್ತರ ಕರ್ನಾಟಕದ ಜಾನಪದ ಹಾಸ್ಯದ ಸುಲ್ತಾನನಾದ್ರು. ನೂರಾರು ಕಲಾವಿದರಿಗೆ ಅನ್ನ ನೀಡುವ ಸಂಸ್ಥೆಯ ಮಾಲೀಕ ಕೂಡ ಆದ್ರು. ಈ ಅದ್ಭುತ ಪಯಣಕ್ಕೆ ಸಂದ ಗೌರವವೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಧಾರವಾಡ ರಂಗಾಯಣದ ನಿರ್ದೇಶಕರಾಗಿ ಅವರ ನೇಮಕ. ನಾಲ್ಕನೇ ಕ್ಲಾಸ್ ಓದಿದ್ದ ಹುಡುಗ ಒಂದು ಪ್ರತಿಷ್ಠಿತ ಸರ್ಕಾರಿ ಕಲಾ ಸಂಸ್ಥೆಯ ಮುಖ್ಯಸ್ಥನಾಗಿದ್ದು ಅವರ ಪರಿಶ್ರಮಕ್ಕೆ ಸಿಕ್ಕ ದೊಡ್ಡ ಜಯ. ರಂಗಭೂಮಿಯಲ್ಲಿ ಶಿಖರಕ್ಕೇರಿದ್ದ ರಾಜು ಅವರನ್ನ ಸ್ಯಾಂಡಲ್ವುಡ್ ಕೈಬೀಸಿ ಕರೀತು. ಎರಡ್ ಸಾವಿರದ ಎರಡರಲ್ಲಿ ತೆರೆಕಂಡ ಪಂಜಾಬಿ ಹೌಸ್ ಚಿತ್ರದ ಮೂಲಕ ಅವರು ಕನ್ನಡ ಚಿತ್ರರಂಗಕ್ಕೆ ಕಾಲಿಡ್ತಾರೆ. ರಂಗದ ಮೇಲಿನ ಅವರ ಕುಡುಕನ ಪಾತ್ರ ಬೆಳ್ಳಿತೆರೆಯ ಮೇಲೂ ಸೂಪರ್ ಹಿಟ್ ಆಯಿತು. ಅವರ ವಿಶಿಷ್ಟ ಮ್ಯಾನರಿಸಂ, ಉತ್ತರ ಕರ್ನಾಟಕದ ಸೊಗಡಿನ ಮಾತು ಮತ್ತು ಸಹಜ ಹಾಸ್ಯ ಪ್ರಜ್ಞೆ ಜನರಿಗೆ ಬಹಳ ಇಷ್ಟವಾಯಿತು. ನಂತರ ಬಂದ ಮನಸಾರೆ, ಪಂಚರಂಗಿ, ಜಾಕಿ, ಟೋಪಿವಾಲ, ಅಲೆಮಾರಿ ಹೀಗೆ ಸಾಲು ಸಾಲು ಹಿಟ್ ಚಿತ್ರಗಳಲ್ಲಿ ಕನ್ನಡದ ಎಲ್ಲಾ ದೊಡ್ಡ ಸ್ಟಾರ್ ನಟರ ಜೊತೆ ತೆರೆಯನ್ನ ಹಂಚಿಕೊಂಡ್ರು. ಅವರು ಎಂದಿಗೂ ಹೀರೋ ಆಗ್ಲಿಲ್ಲ, ಆದ್ರೆ ಪ್ರತಿ ಸಿನಿಮಾದಲ್ಲೂ ತಮ್ಮ ಪಾತ್ರದ ಮೂಲಕ ಜನರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದ್ರು. ವರ್ಷಗಳ ಕಾಲ ಅವರನ್ನ ತೆರೆ ಮೇಲೆ ನೋಡಿ ಅವರೊಬ್ಬ ಕುಡುಕನ ಪಾತ್ರ ಮಾಡುವ ಹಾಸ್ಯ ನಟ ಅಂತ ಅಂದ್ಕೊಂಡಿದ್ದ ಜನರಿಗೆ ನಿಜವಾದ ರಾಜು ತಾಳಿಕೋಟೆ ಯಾರು ಅಂತ ತೋರಿಸಿದ್ದು Bigg Boss Kannada season seven. ಎಂಬತ್ತಕ್ಕೂ ಹೆಚ್ಚು ದಿನಗಳ ಕಾಲ ಆ ಮನೆಯಲ್ಲಿದ್ದ ಅವರು ತಮ್ಮ ಸರಳತೆ, ವಿನಯ ಮತ್ತು ಮಗುವಿನಂತಹ ಮನಸ್ಸಿಂದ ಇಡೀ ಕರ್ನಾಟಕದ ಮನೆ ಮಾತಾದ್ರು. ಅವರು ಆ ಮನೆಯ ಹೃದಯವಾಗಿದ್ರು ಅಂತ ಅವರ ಸಹ ಸ್ಪರ್ಧಿಗಳು ಇಂದಿಗೂ ನೆನೆತಾರೆ. ಇನ್ನು ಅವರ ಆಪ್ತ ಸ್ಪರ್ಧಿ ಭೂಮಿ ಶೆಟ್ಟಿ ಅವರು ರಾಜು ಅವರ ಸಾವಿನ ಸುದ್ದಿ ಕೇಳಿ ಎರಡು ದಿನಗಳ ಹಿಂದಷ್ಟೇ ಮಾತನಾಡಿದ್ದೆ. ಎಂದಿನಂತೆ ನಗುತ್ತಾ ತಮಾಷೆ ಮಾಡ್ತಾ ಇದ್ರು. ಜೀವನ ಇಷ್ಟು ಅನಿರೀಕ್ಷಿತ ಅಂತ ಕಣ್ಣೀರಿಟ್ಟಿದ್ದಾರೆ. ಅವರ ವೈಯಕ್ತಿಕ ಜೀವನವೂ ಅಷ್ಟೇ ವಿಶಿಷ್ಟವಾಗಿದೆ ಸ್ನೇಹಿತರೆ. ಇಬ್ಬರು ಹೆಂಡರ ಮುದ್ದಿನ ಗಂಡ ಎಂದೇ ಅವರು ಪ್ರೀತಿಯಿಂದ ಗುರುತಿಸಿಕೊಂಡಿದ್ರು. ಇಬ್ಬರು ಪತ್ನಿಯರು, ಐವರು ಮಕ್ಕಳಿದ್ರು ಕೂಡ ಇಡೀ ಕುಟುಂಬ ಅನ್ಯೋನ್ಯವಾಗಿತ್ತು. ಆದ್ರೆ ಎಲ್ಲರ ಜೀವನದಂತೆ ಅವರ ಬದುಕಿನಲ್ಲೂ ವಿವಾದಗಳಿದ್ವು. ಕೆಲವೊಮ್ಮೆ ಕೌಟುಂಬಿಕ ಕಲಹಗಳು ಸಾರ್ವಜನಿಕವಾಗಿ ಚರ್ಚೆಯಾಗಿದ್ವು. ಇದು ತೆರೆಯ ಮೇಲೆ ನಮ್ಮನ್ನ ನಗಿಸುವ ಕಲಾವಿದರ ಬದುಕಿನಲ್ಲೂ ನೋವಿರುತ್ತೆ ಎಂಬುದಕ್ಕೆ ಒಂದು ಉದಾಹರಣೆ. ಲಾರಿ ಕ್ಲೀನರ್ ಆಗಿ ಬದುಕನ್ನ ಆರಂಭಿಸಿ ರಂಗಾಯಣದ ನಿರ್ದೇಶಕರಾಗುವವರೆಗೆ ರಾಜು ತಾಳಿಕೋಟೆ ಅವರ ಪಯಣ ಒಂದು ಅದ್ಭುತ ಸ್ಫೂರ್ತಿಯ ಕಥೆಯಾಗಿದೆ. ಅವರ ಸಾವಿಗೆ ಇಡೀ ಕರ್ನಾಟಕವೇ ಕಂಬನಿ ಮಿಡಿದಿದೆ. ಮುಖ್ಯಮಂತ್ರಿಗಳಿಂದ ಹಿಡಿದು ಚಿತ್ರರಂಗದ ಗಣ್ಯರವರೆಗೂ ಪ್ರತಿಯೊಬ್ಬರೂ ಸಂತಾಪವನ್ನ ಸೂಚಿಸಿದ್ದಾರೆ. ಅವರ ಅಂತಿಮ ಸಂಸ್ಕಾರವನ್ನ ಅವರ ಹುಟ್ಟೂರಾದ ಚಿಕ್ಕ ಸಿಂದಗಿಯಲ್ಲಿ ಅವರ ತೋಟದ ಮನೆಯಲ್ಲೇ ಇಸ್ಲಾಂ ಸಂಪ್ರದಾಯದಂತೆ ನೆರವೇರಿಸಲಾಯಿತು. ಜಾತಿ ಧರ್ಮವನ್ನ ಮೀರಿ ಬೆಳೆದ ಆ ಮಹಾನ್ ಕಲಾವಿದನಿಗೆ ಅವರ ಅಭಿಮಾನಿಗಳು, ಸ್ನೇಹಿತರು ಮತ್ತು ಕುಟುಂಬಸ್ಥರು ಕಣ್ಣೀರಿನ ವಿದಾಯವನ್ನ ಹೇಳಿದ್ರು. ಅವರ ಪಯಣ ಎಲ್ಲಿಂದ ಆರಂಭವಾಗಿತ್ತೋ ಅಲ್ಲಿಗೆ ಮರಳಿ ಹೋಯ್ತು. ಸ್ನೇಹಿತರೆ, ರಾಜು ತಾಳಿಕೋಟೆ ಎಂಬ ರಂಗದ ಮೇಲಿನ ರಾಜ ಇಂದು ನಮ್ಮೊಂದಿಗಿಲ್ಲ. ಆದ್ರೆ ಅವರು ಹಂಚಿದ ನಗು, ಅವರು ಕಟ್ಟಿದ ಬದುಕು ಮತ್ತು ಅವರು ಪ್ರತಿನಿಧಿಸಿದ ಉತ್ತರ ಕರ್ನಾಟಕದ ಮಣ್ಣಿನ ಸೊಗಡು ಎಂದಿಗೂ ಮಾಸೋದಿಲ್ಲ. ಅವರ ಕತೆ ಕೇವಲ ಒಬ್ಬ ನಟನ ಕಥೆಯಲ್ಲ, ಅದು ಬದುಕಿನ ಮೇಲೆ ಭರವಸೆ ಕಳೆದುಕೊಂಡವರಿಗೆ ಒಂದು ಪಾಠವಾಗಿದೆ. ಆ ನಗುವಿನ ಸುಲ್ತಾನನಿಗೆ ನಮ್ಮೆಲ್ಲರ ಪರವಾಗಿ ಒಂದು ದೊಡ್ಡ ಸಲಾಂ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.